ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಮಹೇಶ್ ಶೆಟ್ಟಿ ತಿಮರೊಡ್ಡಿ ಬೆಂಬಲಿಗರಿಗೆ ಇದೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಈಗಾಗಲೇ ಪುತ್ತೂರಿನ ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರು ಮಹೇಶ್ ಶೆಟ್ಟಿ ತಿಮರೊಡ್ಡಿ ಅವರನ್ನ ಗಡಿಪಾರು ಮಾಡಬೇಕು ಅಂತ ಹೇಳಿ ಹೊರಡಿಸಿದ್ದಂಥ ಆದೇಶಕ್ಕೆ ಸಂಬಂಧಪಟ್ಟಂತೆ ಮಧ್ಯಂತರ ತೀರ್ಪು ಕೂಡ ಹೊರಗೆ ಬಂದಿದೆ. ಸೌಜನ್ಯ ಹೋರಾಟಗಾರರಿಗೆ ಮತ್ತು ಮಹೇಶ್ ಶೆಟ್ಟಿ ತಿಮರೊಡ್ಡಿ ಅವರ ಫಾಲೋವರ್ಸ್ಗಳಿಗೆ ಇದೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು, ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕೆಂದರೆ ರಾಷ್ಟ್ರೀಯ ಹಿಂದೂ ಜಾಗರಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಮಹೇಶ್ ಶೆಟ್ಟಿ ತಿಮರೊಡ್ಡಿ ಅವರನ್ನ ಒಂದು ವರ್ಷಗಳ ಕಾಲ ಉತ್ತರ ಕರ್ನಾಟಕದ ಗಡಿ ಭಾಗಕ್ಕೆ, ಅದು ಕೂಡ ಬಿಸಿಲ ಸೀಮೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ ಗಡಿಪಾರು ಮಾಡಲಿಕ್ಕೆ ಆದೇಶವನ್ನು ಹೊರಡಿಸಲಾಗಿತ್ತು. ಇದೀಗ ಈ ಆದೇಶಕ್ಕೆ ಸಂಬಂಧಪಟ್ಟಂತೆ ಸೆಪ್ಟೆಂಬರ್ ಹದಿನೆಂಟರಂದು ಹೊರಡಿಸಲಾಗಿದ್ದ ಈ ಆದೇಶ ಕಾನೂನಿಗೆ ವಿರುದ್ಧವಾಗಿದೆ. ಒಬ್ಬ ವ್ಯಕ್ತಿಯ ವಿರುದ್ಧವಾಗಿ ಉದ್ದೇಶಪೂರಿತವಾಗಿ ಆತನನ್ನು ಕುಗ್ಗಿಸುವ ಪ್ರಯತ್ನಗಳಾಗ್ತಾ ಇದೆ ಅಂತ ಹೇಳಿ ಬಿಂಬಿಸಲಾಗಿತ್ತು. ಹಾಗಾಗಿ ಮಹೇಶ್ ಶೆಟ್ಟಿ ತಿಮರೊಡ್ಡಿ ಮಧ್ಯಂತರ ತಡೆಯನ್ನು ಕೋರಿ ಕೋರ್ಟ್ ಮೊರೆ ಹೋಗಿದ್ರು, ಹೈಕೋರ್ಟ್ನಲ್ಲಿ ಅರ್ಜಿ ಕೂಡ ಸಲ್ಲಿಸಿದ್ರು. ಮಹೇಶ್ ಶೆಟ್ಟಿ ತಿಮರೊಡ್ಡಿ ಗಡಿಪಾರು ಆದೇಶಕ್ಕೆ ಮಧ್ಯಂತರ ತಡೆಯನ್ನು ನೀಡಬೇಕು ಅಂತ ಹೇಳಿ ತಮ್ಮದೇ ಆದಂಥ ವಕೀಲರ ಮುಖಾಂತರವಾಗಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಹೈಕೋರ್ಟ್ನಲ್ಲಿ ರಾಜ್ಯ ಸರ್ಕಾರ ಮತ್ತು Puttur A C D Y S P Belthangady ಇನ್ಸ್ಪೆಕ್ಟರ್ನ ಪ್ರತಿವಾದಿಯನ್ನಾಗಿಸಿ ಅರ್ಜಿ ಕೂಡ ಸಲ್ಲಿಕೆ ಮಾಡಿದ್ರು. ನ್ಯಾಯಮೂರ್ತಿ ಸಿ ಎಂ ಪೊಣಚ ಅವರ ಏಕಸದಸ್ಯ ಪೀಠದ ಎದುರು ಮಧ್ಯಂತರ ತಡೆಯನ್ನು ಕೋರಿ ಅರ್ಜಿ ಸಲ್ಲಿಕೆ ಮಾಡಿದ್ದು ಇವತ್ತು ಅಂದರೆ ಸೆಪ್ಟೆಂಬರ್ ಮೂವತ್ತರಂದು ನ್ಯಾಯಪೀಠದಲ್ಲಿ ಇದು ವಿಚಾರಣೆ ಕೂಡ ಬಂತು. ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ನಿಂದ ಗುಡ್ ನ್ಯೂಸ್ ಸಿಕ್ಕಿದೆ. ಅಕ್ಟೋಬರ್ ಎಂಟರವರೆಗೆ ಬಲವಂತವಾಗಿ ಮಹೇಶ್ ಶೆಟ್ಟಿ ಅವರ ವಿರುದ್ಧವಾಗಿ ಯಾವುದೇ ಕ್ರಮವನ್ನು ಕೂಡ ತೆಗೆದುಕೊಳ್ಳುವಂತಿಲ್ಲ ಎಂಬ ಆದೇಶವನ್ನು ಹೊರಡಿಸಲಾಗಿದೆ. ಹಾಗಾಗಿ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ, ಗಡಿಪಾರಿಗೆ ಸಂಬಂಧಪಟ್ಟ ಹಾಗೆ ಅವ್ರನ್ನ ಅರೆಸ್ಟ್ ಕೂಡ ಮಾಡುವಂತಿಲ್ಲ, ಯಾವುದೇ ಬಲವಂತದ ಕ್ರಮವನ್ನು ಕೂಡ ತೆಗೆದುಕೊಳ್ಳುವಂತಿಲ್ಲ. ಹಾಗೂ ಈ ಅರ್ಜಿ ಸೆಪ್ಟೆಂಬರ್ ಒಂಬತ್ತಕ್ಕೆ ವಿಚಾರಣೆಗೆ ಬರುತ್ತೆ ಅನ್ನೋ ಆದೇಶ ಕೂಡ ಹೊರಗೆ ಬಿದ್ದಿರೋದು. ಈ ಆದೇಶದ ಮುಖಾಂತರವಾಗಿ ಮಹೇಶ್ ಶೆಟ್ಟಿ ತಿಮರೊಡ್ಡಿ ಅವರಿಗೆ ಬಿಗ್ ರಿಲೀಫ್ ಕೂಡ ಸಿಕ್ಕಿದೆ. ಇನ್ನು ಪ್ರತಿ ಬಾರಿಯೂ ಕೂಡ ಮಹೇಶ್ ಶೆಟ್ಟಿ ತಿಮರೊಡ್ಡಿ ಅವರ ಮನೆಗೆ ಹೋಗೋದು, ಒಂದು ನೋಟಿಸನ್ನು ಅಂಟಿಸಿ ಬರೋದು. ಈಗಾಗಲೇ ಮೂರು ನೋಟಿಸನ್ನು ಎಸ್ ಐ ಟಿ ಪೊಲೀಸ್ನವರು ಅಂಟಿಸಿ ಬಂದಿದ್ದಾರೆ. ಇದು ಒಂದು ಕಡೆ ಪೊಲೀಸ್ನವರಿಗೆ ತೀವ್ರ ಹಿನ್ನಡೆ ಆಗುತ್ತೆ ಅಂತ ಹೇಳಿ ಭಾವಿಸಲಾಗ್ತಾ ಇದೆ. ಯಾಕೆಂದರೆ ಸೆಪ್ಟೆಂಬರ್ ಹದಿನಾರರಂದು ಬೆಳ್ತಂಗಡಿಯ ಪೊಲೀಸರು ಆರ್ಮ್ಸ್ ಆ್ಯಕ್ಟ್ ಅಡಿಯಲ್ಲಿ ಮಹೇಶ್ ಶೆಟ್ಟಿ ತಿಮರೊಡ್ಡಿ ಅವರ ವಿರುದ್ಧವಾಗಿ ಕೇಸ್ ದಾಖಲಿಸಿಕೊಂಡಿದ್ರು. ಈ ಕೇಸ್ನಲ್ಲಿ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಮೂರು ಬಾರಿ ನೋಟಿಸ್ ಕೊಟ್ಟಿದ್ದಾರೆ. ಆದರೆ ಮಹೇಶ್ ಶೆಟ್ಟಿ ತಿಮರೊಡ್ಡಿ ಅವರು ವಿಚಾರಣೆಗೆ ಹಾಜರಾಗಿಲ್ಲ, ತಲೆ ಮರೆಸ್ಕೊಂಡು ಓಡಾಡ್ತಾ ಇದ್ದಾರೆ, ಏನೆಲ್ಲ ಆಗ್ತಾ ಇತ್ತು. ಅಕ್ಟೋಬರ್ ಇಪ್ಪತ್ತಾರರಂದು ಇದೇ S I T team Mahesh Shetty Thimarodi ಅವ್ರ ಮನೆಯಲ್ಲಿ ಹನ್ನೆರಡು ಕಾ ಗಂಟೆಗಳ ಕಾಲ ತೀವ್ರ ಶೋಧವನ್ನು ನಡೆಸಿದ್ರು. ಅವ್ರ ಮನೆಯಲ್ಲಿ ಸಿಕ್ಕಿದ್ದು ಎರಡು ತಲವಾರು, ಒಂದು ಏರ್ಗನ್. ಅಕ್ರಮ ಶಸ್ತ್ರಾಸ್ತ್ರಗಳನ್ನು ವಶಪಡಿಸ್ಕೊಂಡಿದ್ದೀವಿ. ಇದ್ರ ಜೊತೆಗೆ C C T V hard disk, Chinnaiah ಬಳಸ್ತಾ ಇದ್ದಂಥ ಮೊಬೈಲ್ ಫೋನ್, ನಾಲ್ಕು ಮೊಬೈಲ್ ಫೋನ್ಗಳು ಮತ್ತು ಲ್ಯಾಪ್ಟಾಪ್ ಹಾರ್ಡ್ ಡಿಸ್ಕ್ಗಳನ್ನು ಕೂಡ ಜಪ್ತಿ ಮಾಡಿದ್ದೀವಿ ಅಂತ ಹೇಳಿ ಅವರು ಕೂಡ ಒಪ್ಕೊಂಡಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಇದೇ ಮಂಗಳೂರು ಸಿಟಿ ಸಿವಿಲ್ ಕೋರ್ಟ್ನಲ್ಲೂ ಕೂಡ ವಿಚಾರಣೆ ಬರ್ತಾ ಇದೆ. ಅಲ್ಲಿ ಏನು ಆದೇಶ ಹೊರಗೆ ಬರುತ್ತೆ ಕಾದು ನೋಡಬೇಕಾಗಿದೆ. ಒಂದು ಕೇಸ್ನಲ್ಲಂತೂ ಅವ್ರಿಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ ಗಡಿಪಾರು ಆದೇಶಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನೊಂದು ಆರ್ಮ್ಸ್ ಆ್ಯಕ್ಟ್ ಅಡಿಯಲ್ಲಿ ಕೂಡ ಇವತ್ತು ವಿಚಾರಣೆ ಎದುರಾಗ್ತಾ ಇರೋದ್ರಿಂದ ಅಲ್ಲೂ ಕೂಡ ಅವರಿಗೆ ಬಿಗ್ ರಿಲೀಫ್ ಸಿಗುತ್ತಾ ಅನ್ನೋದನ್ನು ಕಾದು ನೋಡಬೇಕು.
ಒಟ್ಟಾರೆಯಾಗಿ ನಾವು ಅವ್ರ ಮನೇಲಿದ್ದಂಥ ಏರ್ಗನ್ ಎಲ್ರಿಗೂ ಕೂಡ ಗೊತ್ತಿದೆ, ಅದರ ಪರ ವಿರೋಧ ಚರ್ಚೆಗಳು ಕೂಡ ಆದವು, ಮಾಧ್ಯಮಗಳಲ್ಲೂ ಕೂಡ ಅದು ಕೆಲವೊಂದು ಚರ್ಚೆಗಳು ನಗೆ ಪಾಟ್ಲಿಗೂ ಕೂಡ ಈಡಾಯ್ತು. ಯಾಕೆಂದರೆ ಏರ್ಗನ್ ನಿಮ್ಗೆಲ್ರಿಗೂ ಕೂಡ ಗೊತ್ತಿರ್ಬೋದು, ಇದೇ ಕೆ ಆರ್ ಪೇಟೆಲ್ ಒಂದು ಅಂಗಡಿ ಇದೆ, ಅಲ್ಲಿ ಸಣ್ಣ ಪುಟ್ಟ ಹುಡುಗರು ಕೂಡ ಹೋಗಿ ಏರ್ಗನ್ನನ್ನು ತೆಗೆದುಕೊಳ್ತಾರೆ, ಒಂಥರ ಆಟಿಕೆ ಗನ್ ಅಂತಲೂ ಕೂಡ ಹೇಳ್ಬೋದು. ಮಲೆನಾಡು ಭಾಗದಲ್ಲಿ ಇದೇ ಏರ್ಗನ್ನನ್ನು ಮಂಗೆಗಳನ್ನು ಓಡಿಸ್ಲಿಕ್ಕೂ ಕೂಡ ಬಳಸಲಾಗತ್ತೆ, ಅದು ಯಾವುದೇ ಲೈಸೆನ್ಸ್ ಇಲ್ಲದೆಯೂ ಕೂಡ ತೆಗೆದುಕೊಳ್ಬೋದು ಅಂತ. ಇನ್ನೊಂದು ಕಡೆ ತಲವಾರು ಕೂಡ ಅವ್ರ ಮನೇಲಿ ಸಿಕ್ಕಿದೆಯಂತೆ. ಒಟ್ಟಾರೆ ಈ ಕೇಸ್ನಲ್ಲೂ ಕೂಡ ಕೋರ್ಟ್ನಲ್ಲಿ ಬಿಗ್ ರಿಲೀಫ್ ಸಿಕ್ಕರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ತಾತ್ಕಾಲಿಕವಾಗಿ ರಿಲೀಫ್ ಆಗುತ್ತೆ. ನೋಟಿಸ್ ನೀಡಿದ್ರೂ ಕೂಡ ಪೊಲೀಸ್ ವಿಚಾರಣೆಗೆ ಹಾಜರಾಗಿಲ್ಲ ಅನ್ನೋದನ್ನೇ ನೆಪವಾಗಿಟ್ಕೊಂಡು ಅವ್ರನ್ನ ಬಂಧಿಸ್ಲಿಕ್ಕೂ ಕೂಡ ತರಾತುರಿಯಲ್ಲೂ ಪೊಲೀಸ್ನವರು ಇದ್ದಾರೆ ಅಂತ ಹೇಳ್ಬೋದು. ಆದರೆ ಇವತ್ತೇನಾದರೂ ಸಂಜೆ ಏನಾದರೂ ತೀರ್ಪು ಆ ರೀತಿಯಾಗಿ ಮಂಗಳೂರು ಸಿಟಿ ಸಿವಿಲ್ ಕೋರ್ಟ್ ಏನಾದರೂ ಆದೇಶವನ್ನು ಹೊರಡಿಸ್ಬಿಟ್ರೆ ಸಂಜೆ ಹಿಯರಿಂಗ್ ಏನು ಆದೇಶಗಳನ್ನು ಹೊರಡಿಸುತ್ತೆ, ಮಹತ್ವದ ತೀರ್ಪುಗಳನ್ನು ಪಡೆದುಕೊಳ್ಳುತ್ತೆ ಅನ್ನೋದನ್ನ ನಾವು ಕೂಡ ಕಾದು ನೋಡಬೇಕಾಗಿದೆ. ಇನ್ನೊಂದು ಕಡೆ ಗಿರೀಶ್ ಮಟ್ಟಣ್ಣನವರ್ ಅವರ ಪತ್ನಿಯನ್ನು ಎಸ್ ಐ ಟಿ ವಿಚಾರಣೆ ಕರೆಸಿತ್ತು. ಅವ್ರ ಮೊಬೈಲ್ನಲ್ಲೂ ಕೂಡ ಎಷ್ಟು ಹಣ ಟ್ರಾನ್ಸಾಕ್ಷನ್ ಆಗಿದೆ ಅನ್ನೋದನ್ನು ಕೂಡ ನೋಡ್ತು. ಈಗಾಗಲೇ ಮಾಧ್ಯಮಗಳಲ್ಲಿ ಸಾವಿರಾರು ಕೋಟಿ ಕೋಟಿಗಟ್ಟಲೆ ಹಣ ಈ ರೀತಿಯಾಗೆಲ್ಲ ಬಿಂಬಿಸಲಾಗ್ತಾ ಇದೆ. ಅದೇನೇ ಇರಲಿ, ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣನವರು ಅವರೆಲ್ಲ ಫಾರಿನ್ ಫಂಡ್ ಬರ್ತಾ ಇದೆ ಅನ್ನೋ ವಾದ ವಿವಾದ ಆರೋಪಗಳಿಗೆ ಸಂಬಂಧಪಟ್ಟ ಹಾಗೆ ಮಟ್ಟಣ್ಣನವರು ಅವರ ಪತ್ನಿಯನ್ನು ಕೂಡ ಎಸ್ ಐ ಟಿ ವಿಚಾರಣೆ ಮಾಡಿದೆ. ಒಂದು ಐದು ಸಾವಿರ ಟ್ರಾನ್ಸಾಕ್ಷನ್ ಬಿಟ್ಟರೆ ಯಾವುದೂ ಅವ್ರ ಖಾತೆಯಿಂದ ಹಣ ಶೇರ್ ಆಗಿಲ್ಲ, ಅವ್ರ ಖಾತೆಗೂ ಕೂಡ ಬಂದಿಲ್ಲ ಅನ್ನೋದು ಗೊತ್ತಾಗಿದೆ ಅಂತೆ. ಎಸ್ ಐ ಟಿ ಎಲ್ಲ ಪ್ರಶ್ನೆಗಳನ್ನು ಕೂಡ ನಾನು ಕೇಳ್ತು, ನಾನು ಮುಕ್ತವಾಗಿ ಮಾತನಾಡಿದ್ದೀನಿ, ಎಲ್ಲ ಸತ್ಯಾಂಶಗಳನ್ನು ಕೂಡ ಬಿಚ್ಚಿಟ್ಟಿದ್ದೀನಿ ಅಂತ ಬಿಗ್ ರಿಲಿ ರಿಲ್ಯಾಕ್ಸ್ ಮೋಡ್ನಲ್ಲೂ ಕೂಡ ಗಿರೀಶ್ ಮಟ್ಟಣ್ಣನವರು ಅವರ ಪತ್ನಿಯು ಕೂಡ ಇದ್ದಾರೆ. ಎಸ್ ಐ ಟಿ ತುಂಬ ಪ್ರಾಮಾಣಿಕವಾದ ತನಿಖೆ ನಡೆಸ್ತಾ ಇದೆ, ಎಲ್ಲ ಸತ್ಯ ಹೊರಗೆ ಬರುತ್ತೆ ಅಂತ ಇದೆ Avaniyana ಅಂದ್ರೆ ನಮ್ಮದೇ ಚಾನಲ್ಗೂ ಕೂಡ ಅವರ ಪತ್ನಿ ರಿಯಾಕ್ಟ್ ಮಾಡಿದ್ದಾರೆ. ಹಾಗಾಗಿ ಯಾವುದೇ ಷಡ್ಯಂತ್ರದಲ್ಲಿ ನಾವು ಭಾಗಿಯಾಗಿಲ್ಲ ಅನ್ನೋದನ್ನು ಅವರು ಕೂಡ ಹೇಳಿದ್ದಾರೆ. ಇನ್ನೊಂದು ಕಡೆ ಗಿರೀಶ್ ಮಟ್ಟಣ್ಣನವರವರ ಪತ್ನಿ ಚಿನ್ನಯ್ಯ ಅವರ ಮಗಳು ಭವ್ಯತಾ ಅವರ ಅಕೌಂಟಿಗೆ ನಾಲ್ಕು ಸಾವಿರದ ನೂರ ಐವತ್ತು ರೂಪಾಯಿ ಹಣ ವರ್ಗಾವಣೆ ಮಾಡಿದ್ದಾರೆ ಅನ್ನೋ ಸುದ್ದಿ ಭಾಳ ಚರ್ಚೆಗೂ ಕೂಡ ಗ್ರಾಸವಾಗ್ತಾ ಇದೆ. ಅದು ಕೂಡ ನಾಲ್ಕು ಸಾವಿರದ ನೂರ ಐವತ್ತು ರೂಪಾಯಿ. ಇನ್ನೊಂದು ಕಡೆ ಕೋಟಿಗಟ್ಟಲೆ ಹಣ ಟ್ರಾನ್ಸಾಕ್ಷನ್ ಆಗಿದೆ, ಫಾರಿನ್ ಫಂಡ್ ಬಂದಿದೆ ಅಂತ ಹೇಳ್ತಾ ಇದ್ದಂಥ ಮಾಧ್ಯಮಗಳು ನಾಲ್ಕು ಸಾವಿರದ ನೂರ ಐವತ್ತು ರೂಪಾಯಿನ ಇಟ್ಕೊಂಡು ಸುದ್ದಿ ಮಾಡ್ತಾ ಇವೆ. ಅದೇನೇ ಇರಲಿ, ಒಟ್ಟಾರೆಯಾಗಿ ಭವ್ಯತಾ ಅವರು ಇದ್ರ ಬಗ್ಗೆಯೂ ಕೂಡ ಎಸ್ ಐ ಟಿ ಅವ್ರಿಗೆ ಹೇಳಿದಾರಂತೆ. ಯಾಕೆಂದರೆ ಬಸ್ಸಿಗೆ ಹೋಗಲಿಕ್ಕೆ ಬಸ್ ಚಾರ್ಜ್ ದುಡ್ಡು ಇರಲಿಲ್ಲ, ಹಾಗಾಗಿ ನಾನೇ ದುಡ್ಡು ಕೇಳಿದ್ದೆ ಅಂತೇಳಿ ಅವರು ಕೂಡ ಒಪ್ಕೊಂಡಿದ್ದಾರಂತೆ. ಇನ್ನೊಂದು ಕಡೆ ಬೆಂಗಳೂರು ಸರ್ವಿಸ್ ಅಪಾರ್ಟ್ಮೆಂಟ್ನಲ್ಲಿ ಗಿರೀಶ್ ಮಟ್ಟಣ್ಣನವರವರು ಚಿನ್ನಯ್ಯನ ಭಾಳ ಸರಿ ಕರ್ಕೊಂಡ್ಬಂದು ಮಾತನಾಡಿದ್ರು ಅನ್ನೋ ಸುದ್ದಿ. ಈಗಾಗಲೇ ಬೆಂಗಳೂರು ಸರ್ವಿಸ್ ಅಪಾರ್ಟ್ಮೆಂಟ್ನಲ್ಲೂ ಕೂಡ ಮಹಜರು ಮಾಡಿದ್ರು. ಅಲ್ಲಿನ ಒಬ್ಬ ಸೆಕ್ಯೂರಿಟಿಯನ್ನು ಕೂಡ ಕರೆಸಿ ಎಸ್ ಐ ಟಿ ಅವರು ವಿಚಾರಣೆ ನಡೆಸ್ತಾ ಇದ್ದಾರಂತೆ. ಇದು ಅಲ್ಲಿನ ವರದಿ. ಇನ್ನು ಒಂದು ಕಡೆ ಹೋಮ್ ಮಿನಿಸ್ಟರ್ ಅಚ್ಚರಿ ರಿಯಾಕ್ಷನ್ ಕೂಡ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಮಂಗಳವಾರ ಮಾತನಾಡಿದಂಥ ಇದೇ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ಧರ್ಮಸ್ಥಳ ಪ್ರಕರಣದಲ್ಲಿ ಶೀಘ್ರ ಇಡೀ ತನಿಖೆಯನ್ನು ಮುಗಿಸಬೇಕು ಅಂತ ಹೇಳಿ ಹೇಳಿದ್ದೀವಿ. ಷಡ್ಯಂತ್ರ ಮಾಡಿದ ಆರೋಪ ಎದುರಿಸ್ತಾ ಇರ್ತಕ್ಕಂತಹ ವ್ಯಕ್ತಿಗಳು ಬಂಧನಕ್ಕೆ ಕಾನೂನು ತೊಡಕುಗಳು ಏನೇನಿದೆಯೋ ಅವ್ರ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರಿಗೆ ರಿಲೀಫ್ ಸಿಕ್ಕರೆ ಅದು ಏನೇನಿರುತ್ತೆ ಕಾನೂನಾತ್ಮಕವೋ ಅವರು ಕೂಡ ಅದರ ಲಾಭವನ್ನು ತೆಗೆದುಕೊಳ್ತಾ ಇದ್ದಾರೆ. ಇನ್ನೊಂದು ಕಡೆ ಎಸ್ ಐ ಟಿ ಟೀಮ್ಗೆ ಎಫ್ ಎಸ್ ಎಲ್ ವರದಿ ಇನ್ನೂ ಬಂದಿಲ್ಲ.
ಬಂದವರೆಲ್ಲರೂ ಕೂಡ ದೂರು ಕೊಡ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ, ಅರ್ಜಿ ಕೊಡ್ತಾ ಇದ್ದಾರೆ. ಹಾಗಂತ ಹೇಳಿ ನಾವಿದಕ್ಕೊಂದು ಅಂತ್ಯ ಆಡಿ ಅಂತ ಹೇಳಿ ಹೇಳಿದ್ದೀವಿ. ಇದೇ ಸಂದರ್ಭದಲ್ಲಿ ಸೌಜನ್ಯ ಪರ ಹೋರಾಟಗಾರರಾದಂಥ ಮಹೇಶ್ ಶೆಟ್ಟಿ ತಿಮರೋಡಿ ನಾಪತ್ತೆ ವಿಚಾರವಾಗೂ ಕೂಡ ಹೋಮ್ ಮಿನಿಸ್ಟ್ರು ರಿಯಾಕ್ಟ್ ಮಾಡಿದರು. ನಾವೇನೇ ಮಾಡಿದ್ರು ಕೂಡ ಕಾನೂನು ಚೌಕಟ್ಟಿನಲ್ಲೇ ಮಾಡಬೇಕು. ಗಡಿಪಾರು ವಿಚಾರವನ್ನು ಅವ್ರು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಾಗ ಏನಾಗುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತಾಗಿದೆ ಅನ್ನೋದನ್ನ ರಿಯಾಕ್ಟ್ ಮಾಡಿದರು. ಇನ್ನು ಇನ್ನೊಂದು ಅಚ್ಚರಿಯ ವಿಷಯಗಳನ್ನು ಅವ್ರು ಹಂಚ್ಕೊಂಡ್ರು ಹೋಮ್ ಮಿನಿಸ್ಟ್ರು. ನಾವು ಎಸ್ ಐ ಟಿಗೆ ನಾಳೆಯೇ ತನಿಖೆಯನ್ನು ಮುಗಿಸ್ಬಿಡಿ ಅಂತ ಹೇಳಲಿಕ್ಕಾಗೋದಿಲ್ಲ, ಎಲ್ಲವನ್ನ ನೋಡಿಕೊಂಡು ಎಸ್ ಐ ಟಿ ಅವರು ತೀರ್ಮಾನವನ್ನು ತೆಗೆದುಕೊಳ್ತಾರೆ ಅಂತ ಹೇಳಿ ನೇರ ನೇರವಾಗಿ ಅವರು ಕೂಡ ಉತ್ತರ ಕೊಟ್ಟರು. ಇನ್ನು ಒಂದು ಕಡೆ ನಾವೆಲ್ಲರೂ ಕೂಡ ಕುತೂಹಲದಿಂದ ಎದುರು ನೋಡ್ತಾ ಇದ್ದೀವಿ, ಎಸ್ ಐ ಟಿ ಅವರು ಪ್ರಾಮಾಣಿಕವಾಗಿ ತನಿಖೆ ನಡೆಸ್ತಾ ಇದ್ದಾರೆ ಅಂತ. ಅದು ಕೂಡ ಧರ್ಮಸ್ಥಳ ಬೂಡೆ ಕೇಸ್ನಲ್ಲಿ ಮತ್ತೆ ಎಸ್ ಐ ಟಿ ತನಿಖೆ ಚುರುಕುಗೊಂಡಿದೆ ಅನ್ನೋ ಅಚ್ಚರಿ ಅಂಶಗಳನ್ನು ನಾವೆಲ್ಲರೂ ಕೂಡ ಪರಿಗಣಿಸಬೇಕಾಗತ್ತೆ. ಯಾಕೆಂದರೆ ಧರ್ಮಸ್ಥಳ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರುಗಳಿಗೆ ಎಸ್ ಐ ಟಿ ಬುಲಾವ್ ಕೊಟ್ಟಿದೆ. ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಕೇಶವ್ ಬೆಳಾಲು, ಗೀತಾ ಚಂದನ್ ಕಾಮತ್, ಪ್ರಭಾಕರ್ ಇವರೆಲ್ಲರೂ ಕೂಡ ಅಧ್ಯಕ್ಷರಾಗಿದ್ದಂಥ ಸಮಯದಲ್ಲಿ ಏನೆಲ್ಲ ಯು ಡಿ ಆರ್ ಪ್ರಕರಣಗಳಿದಾವೆ, ಅನ್ಯಾಚುರಲ್ ಡೆತ್, ಅಸ್ವಾಭಾವಿಕ ಸಾವುಗಳು, ಅವುಗಳೆಲ್ಲವನ್ನೂ ಕೂಡ ಹೂತ ಕೇಸ್ಗಳಿಗೆ ಸಂಬಂಧಪಟ್ಟ ಹಾಗೆ, ಅಪರಿಚಿತ ಮೃತದೇಹಗಳನ್ನು ಹೂತಿರ್ತಕ್ಕಂಥ ಕೇಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಎಸ್ ಐ ಟಿ ಟೀಮ್ಗೂ ಅನೇಕ ಡೌಟ್ಸ್ಗಳು, ಕ್ಲಾರಿಟಿಗಳು ಬೇಕಾಗಿದೆ. ಯಾಕೆಂದರೆ ಎಲ್ಲದಕ್ಕೂ ಕೂಡ ದಾಖಲೆಗಳು ಬೇಕಾಗತ್ತೆ. ಇಷ್ಟೊಂದು ಅಸಹಜ ಸಾವುಗಳು ಅಂದರೆ ಒಂದಿಷ್ಟು ಅನುಮಾನಗಳು ದಟ್ಟವಾಗಿ ಕಾಡುತ್ತೆ. ಅದಕ್ಕೋಸ್ಕರವಾಗಿಯೇ ಯಾರೆಲ್ಲ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಇಲ್ಲಿಯವರೆಗೂ ಕೂಡ ಬೆಳ್ತಂಗಡಿಯ ಭಾಗದಲ್ಲಿ, ಧರ್ಮಸ್ಥಳ ಭಾಗದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದರೋ ಅವರೆಲ್ಲರನ್ನೂ ಕೂಡ ಮತ್ತೆ ವಿಚಾರಣೆಗೆ ಕರೆಸ್ಕೊಳ್ಳಾಗ್ತಾ ಇದೆ. ಮಾ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರೋ ಕೇಶವ್ ಬೆಳಾಲು, ಗೀತಾ ಚಂದನ್ ಕಾಮತ್, ಪ್ರಭಾಕರ್ ಇವರೆಲ್ಲರನ್ನೂ ಕೂಡ ಎಸ್ ಐ ಟಿ ತನಿಖೆಗೆ ಬುಲಾವ್ ಕೊಟ್ಟಿದೆ. ಅವರು ಕೂಡ ವಿಚಾರಣೆ ಎದುರಿಸ್ತಾ ಇದ್ದಾರೆ. ಹಾಗಾಗಿ ಇದರಲ್ಲಿ ಯಾವುದೇ ರಾಜಿ ಕೂಡ ಇಲ್ಲ. ಎಸ್ ಐ ಟಿ ಎಲ್ಲರನ್ನೂ ಕೂಡ ತನಿಖೆ ಕರೆಸ್ಕೊಳ್ತಾ ಇದೆ, ಅವರಿಂದ ಮಾಹಿತಿಯನ್ನು ಪಡೆದುಕೊಳ್ತಾ ಇದೆ. ಏನೆಲ್ಲ ಮಾಹಿತಿಗಳನ್ನು ತೆಗೆದುಕೊಳ್ತು, ಯಾವೆಲ್ಲ ಅಚ್ಚರಿ ಸಂಗತಿಗಳು ಮತ್ತೆ ಏರ್ಪೇರಾಗುತ್ತೆ ಈ ಕೇಸ್ನಲ್ಲಿ, ಮತ್ತೆ ಯಾವ ಯಾರೆಲ್ಲ ಅಪ್ಪರ್ ಹ್ಯಾಂಡ್ ಆಗ್ತಾರೆ, ಲೋಯರ್ ಹ್ಯಾಂಡ್ ಆಗ್ತಾರೆ ಅನ್ನೋದನ್ನು ಕಾದು ನೋಡಬೇಕು ಅಂತ ಹೇಳ್ತಾ ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.